ನಮಸ್ಕಾರ, ನಾನು doctor Roopashree, consultant radiologist, Ebisu diagnostic. ಬನ್ನಿ, ಇವತ್ತು ನಟ್ ಪೌಡರ್ನ ಯೂಸ್ ಮಾಡಿ ರವಾ ಖೀರ್ನ ಯಾವ ರೀತಿ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ನಟ್ ಪೌಡರ್ ರವಾ ಖೀರ್ಗೆ ಬೇಕಾಗಿರುವಂಥ ಸಾಮಗ್ರಿಗಳು: ರವೆ, ಬೆಲ್ಲ, ಹಾಲು, ನಟ್ ಪೌಡರ್, ತುಪ್ಪ. ರವಾ ನಟ್ ಪೌಡರ್ ಖೀರ್ಗೆ ಬೇಕಾಗಿರುವಂಥ ಸಾಮಗ್ರಿಗಳಲ್ಲಿ ಮೊದಲನೇದ ಇಂಗ್ರೀಡಿಯೆಂಟ್ ನಾನು ತುಪ್ಪನ ತಗೊಂಡಿದ್ದೀನಿ. ಸುಮಾರು ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಕಾದಿರೋ ಅಂಥ ಬಾಣಲಿಯಲ್ಲಿ ಹಾಕೋತಾ ಇದ್ದೀನಿ. ಇದಕ್ಕೆ 2 ಸ್ಪೂನ್ ಹುರಿದಿರೋ ಅಂಥ ರವೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈ ಮಿಶ್ರಣನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ಟವ್ನ ಸಿಮ್ನಲ್ಲಿ ಇಟ್ಟಿದ್ದೀನಿ, ಸೊ that ಅದು ಜಾಸ್ತಿ ಫ್ರೈ ಆಗಿ ಕಪ್ಪಗಾಗಬಾರ್ದು ಅಂತ. ಈ ರವಾ ನಟ್ ಖೀರ್ನ ನಾವು 5 ವರ್ಷದ ಮೇಲ್ ವಯಸ್ಕರಿಗೆ ನಾವು ಕೊಡ್ಬೋದು. ಮಕ್ಕಳಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಇದಕ್ಕೆ ನಾನು 1 ಕಪ್ ಹಾಲನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಈ ಮಿಶ್ರಣ ಬ್ಲೆಂಡಾಗಿ ಕುದಿ ಬರ್ತಾ ಇದೆ. ಇದಕ್ಕೆ 2 ಸ್ಪೂನ್ ನಟ್ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಆಲ್ರೆಡಿ ಮಾಡಿಟ್ಟಿರುವಂಥ ನಟ್ ಪೌಡರ್ ರೆಸಿಪಿ ನಿಮಗೆಲ್ಲ ಗೊತ್ತಿರೋ ಪ್ರಕಾರ ಹಿಂದಿನ ಎಪಿಸೋಡ್ನಲ್ಲಿ ನಾನು ನಟ್ ಪೌಡರ್ ಮಿಶ್ರಣನ ಯಾವ ಥರ ಮಾಡ್ಕೋಬೇಕು ಅನ್ನೋದನ್ನು ಡೀಟೇಲಾಗಿ ಹೇಳಿದ್ದೀನಿ. ಇದರಿಂದ ಆಗುವಂಥ health ಬೆನಿಫಿಟ್ಸ್ ಕೂಡ ನಿಮಗೆ ತಿಳಿದಿದೆ. ಯಥೇಚ್ಛವಾಗಿ ನಮಗೆ health ಬೆನಿಫಿಟ್ಸ್ ಸಿಗ್ತಾ ಹೋಗುತ್ತೆ. ಅದೇನಪ್ಪ ಅಂತ ಅಂದರೆ, ಮಕ್ಕಳು ಇಮ್ಯುನಿಟಿ ಪವರ್ನ ಬೂಸ್ಟ್ ಮಾಡೋದು ಅಷ್ಟೇ ಅಲ್ದಿರ ಸ್ಟ್ರಾಂಗರ್ ಬೋನ್ಸ್ ಆಗತ್ತೆ, ಅವರ ಬ್ರೈನ್ ಬೂಸ್ಟರ್ ಅಂತ ಕೂಡ ಹೇಳ್ಬೋದು ಇದನ್ನು. ಸಿಮ್ಮಲ್ಲ ಇಟ್ಟು ಸುಮಾರು 3ರಿಂದ 5 ನಿಮಿಷ ಇದನ್ನು ಬೇಯೋಕ್ಕೆ ಬಿಡಬೇಕು. ಈಗ ಸಿಮ್ನಲ್ಲಿ ಈ ಮಿಶ್ರಣನ ನೀಟಾಗಿ ಸಾಫ್ಟಾಗಿ ಒಂದು ಒಳ್ಳೆ ಹದಕ್ಕೆ ಬರಲಿ ಅಂತ ಅಂದ್ಬಿಟ್ಟು ನಾನು ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಈಗ ರವೆನಲ್ಲಿ ಆಗುವಂಥ ನಿಮಗೆ ಸಿಗುವಂಥ ಬೆನಿಫಿಟ್ಸ್ ನಿಮಗೆಲ್ಲ ತಿಳಿದಿರುವಂಥದ್ದೇ. ತುಂಬ ಕಾರ್ಬೋಹೈಡ್ರೇಟು ಮತ್ತು ಫೈಬರ್ ರಿಚ್ ಇರೋದ್ರಿಂದ ಮಕ್ಕಳು ಆದಷ್ಟು ಎನರ್ಜೆಟಿಕ್ ಆಗಿ ಆ್ಯಕ್ಟಿವ್ ಆಗಿರೋದಕ್ಕೆ ಇದು ಅತ್ಯಂತ ಸಹಾಯಕಾರಿ. ಮತ್ತು ಇದರಿಂದ ರೋಗ ನಿರೋಧಕ ಶಕ್ತಿ ಕೂಡ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ದಿರ ಮಕ್ಕಳ ಹಲ್ಲುಗಳು, ಮೂಳೆಗಳು ಗಟ್ಟಿಯಾಗಿ ಬೇಗ ಅವರ ಗ್ರೋತ್ ಮತ್ತು ಡೆವಲಪ್ಮೆಂಟ್ಗೆ ಅತ್ಯಂತ ಸಹಾಯಕಾರಿ ಅಂತ ಹೇಳ್ಬೋದು. ಈ ಮಿಶ್ರಣ ಇವಾಗ ಒಂದು ಸುಮಾರು 2ರಿಂದ 3 ನಿಮಿಷ ಸ್ಟೀಮ್ ಆಗಿ ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ಹಾಕೋಬೇಕು.
ಈ ಮಿಶ್ರಣಕ್ಕೆ ಇನ್ನೊಂದಷ್ಟು ಕಪ್ ಹಾಲನ್ನ ಸೇರಿಸಿ ಇದು ಇನ್ನೊಂದು ಸ್ವಲ್ಪ ತೆಳ್ಳಗನೆ ಕನ್ಸಿಸ್ಟೆನ್ಸಿ ಬರೋದಕ್ಕೆ 1 ಕಪ್ ಹಾಲನ್ನ ಆ್ಯಡ್ ಮಾಡಿ. ಈ ಮಿಶ್ರಣ ಒಂದು ಒಳ್ಳೆ ಹದಕ್ಕೆ ಬಂದಿದೆ. ಇದಕ್ಕೆ 1ರಿಂದ 2 ಸ್ಪೂನ್ ನಾನು ಬೆಲ್ಲದ ಪುಡಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆದಷ್ಟು ಮಕ್ಕಳಿಗೆ ನಾವು ಸಕ್ಕರೆನ ಕೊಡೋದನ್ನು ಅವಾಯ್ಡ್ ಮಾಡೋದು ಉತ್ತಮ. ಸ್ವೀಟ್ನರ್ ಆಗಿ ಬೆಲ್ಲನ ಯೂಸ್ ಮಾಡ್ಕೊತಾ ಇದ್ದೀನಿ. ಈ ಬೆಲ್ಲದ ಗುಣ ವಿಶೇಷತೆ ಏನಪ್ಪ ಅಂದರೆ, ಇದರಲ್ಲೂ ಸಹ ನಮಗೆ ಒಳ್ಳೆ ಐರನ್ ರಿಚ್ ಇದೆ ಮತ್ತು ತುಂಬ ಫೈಬರ್ ಕಂಟೆಂಟ್ ಇರೋದ್ರಿಂದ ಗಟ್ health ಇಂಪ್ರೂವ್ ಆಗುತ್ತೆ ಮತ್ತು ಮಗುಗೆ ರಕ್ತಹೀನತೆ ಬರೋದು ಕಡಿಮೆ ಆಗ್ತಾ ಹೋಗುತ್ತೆ. ಈ ಮಿಶ್ರಣ ಲೋ ಫ್ಲೇಮ್ನಲ್ಲಿ ಒಂದು 3ರಿಂದ 5 ನಿಮಿಷ ಬೇಯೋದಕ್ಕೆ ಬಿಡಬೇಕು. ಸಕ್ಕರೆ ಅಂತ ಬರ್ತಿದಂಗೆ ನೀವೆಲ್ಲರೂ ಅನ್ಕೋಬೋದು ಮಗುಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಬೇಕಾದ್ರೆ ಕೆಲವೊಂದು ಸತಿ ಏನು ಮಾಡ್ತವೆ ಚಿಕ್ಕ ಮಕ್ಕಳು, ಸಕ್ಕರೆನ ಡೈರೆಕ್ಟಾಗಿ ತಗೊಂಡು ಬಾಯಲ್ಲಿ ಹಾಕ್ಕೊಂಡು ತಿಂದ್ಬಿಡ್ತಾರೆ ಚಾಕ್ಲೇಟ್ ಥರ. ಖಂಡಿತ ಅದನ್ನು ನೀವು ಎನ್ಕರೇಜ್ ಮಾಡಬೇಡಿ. ನನ್ಗನ್ಸೋ ಪ್ರಕಾರ ಸಕ್ಕರೆನ ನೀವು ಇಂಟ್ರಡ್ಯೂಸೇ ಮಾಡದೆ ಹೋದರೆ, ಎಳೆ ಮಗುವಿಂದನೇ ನೀವು ಇಂಟ್ರಡ್ಯೂಸ್ ಮಾಡ್ದೇ ಹೋದರೆ ತುಂಬಾ ಒಳ್ಳೆಯದು. ಬೆಲ್ಲ ತುಂಬ ಅತ್ಯಂತ ಆರೋಗ್ಯಕ್ಕೆ ಒಳ್ಳೆ ನ್ಯೂಟ್ರಿಷಿಯಸ್ ಆಹಾರ. ಅಷ್ಟೇ ಅಲ್ದಿರ ಇದರಿಂದ ಆಗುವಂಥ ಬೆನಿಫಿಟ್ಸು ಅಪಾರವಾಗಿರುತ್ತೆ. ಮತ್ತು ಇದರಲ್ಲಿ ಸ್ವೀಟ್ನರ್ ಆಗಿ ಕೂಡ ನಾವು ಯೂಸ್ ಮಾಡೋದ್ರಿಂದ ಇದರಲ್ಲಿ ಡಬಲ್ ಬೆನಿಫಿಟ್ ಆಗ್ತಾ ಹೋಗುತ್ತೆ. ಒಂದು ಶುಗರ್ನ ನಾವು ಕಟ್ ಡೌನ್ ಮಾಡ್ತಾ ಹೋಗ್ಬೋದು, ಇನ್ನೊಂದು ಜಾಗರಿನೇ ನಾವು ಆಹಾರದಲ್ಲಿ ಸೇವನೆ ಮಾಡ್ತಾ ಹೋದಷ್ಟು ಅದರ ಬೆನಿಫಿಟ್ಸ್ ನಮಗೆ ಸಿಗ್ತಾ ಹೋಗುತ್ತೆ. ಇದು ಬೆಲ್ಲ ನಮಗೆ ಹಿಂದಿನ ಕಾಲದಿಂದನೂ ಗೊತ್ತಿರುವಂಥ ಆಹಾರ ಪದಾರ್ಥ. ಅದು ಯಾವ ರೀತಿ ತಯಾರಿ ಮಾಡ್ತಾರೆ, ಅದು ಬರುವಂಥ ಆರ್ಗ್ಯಾನಿಕ್ ಸೋರ್ಸಸ್ ಕೂಡ ನಿಮಗೆ ಕಬ್ಬಿನಿಂದ ಬರೋದು ಸೋರ್ಸಸ್ ಕೂಡ ನಿಮಗೆಲ್ಲ ತಿಳಿದಿರುವಂಥ ವಿಚಾರ. ಅದೇ ನೀವು ಸಕ್ಕರೆನ ತಗೊಂಡಾಗ ಆ ಸಕ್ಕರೆ ಮಾಡೋದಕ್ಕೆ ಎಷ್ಟು ಥರ ಕೆಮಿಕಲ್ಸ್ನ ಯೂಸ್ ಮಾಡ್ತಾ ಹೋಗ್ತಾರೆ ಮತ್ತು ಎಷ್ಟು ಲೆವೆಲಲ್ಲಿ ಫಿಲ್ಟ್ರೇಷನ್ನು ಪ್ರಾಸೆಸಿಂಗ್ ಆಗತ್ತೆ ಅನ್ನೋದು ನೀವು ತಿಳ್ಕೊಬೇಕಾಗಿರೋದು ಅತ್ಯಂತ ಇಂಪಾರ್ಟೆಂಟ್ ಇದೆ. ಆ ಕಾರಣಕ್ಕೋಸ್ಕರ ನೀವು ಸಕ್ಕರೆನ ಕಟ್ ಡೌನ್ ಮಾಡಿ ಬೆಲ್ಲನ ಆಹಾರದ ಪದಾರ್ಥಗಳಲ್ಲಿ ನೀವು ಅಳವಡಿಸ್ಕೊಳ್ತಾ ಹೋದಷ್ಟು ನಿಮ್ಮ ಮಕ್ಕಳು ಇನ್ನೂ ಆರೋಗ್ಯಕರವಾಗಿ ಆಗ್ತಾರೆ. ಅಷ್ಟೇ ಅಲ್ಲ, ಈ ಬೆಲ್ಲದಲ್ಲಿ ಕಬ್ಬಿಣದ ಅಂಶ ಜಾಸ್ತಿ ಇರೋದ್ರಿಂದ ಅನಿಮಿಯಾ ಅಂತ ಕಾಯಿಲೆನ ಕೂಡ ದೂರ ಇಡ್ಬೋದು. ಇದು ಫೈಬರ್ ರಿಚ್ ಆಗಿರೋದ್ರಿಂದ ಮಕ್ಕಳಲ್ಲಿ ಗಟ್ health ಇಂಪ್ರೂವ್ ಆಗುತ್ತೆ ಮತ್ತೆ ಅವ್ರ ಇಮ್ಯುನಿಟಿ ಪವರ್ ಕೂಡ ಇಂಪ್ರೂವ್ ಆಗ್ತಾ ಹೋಗತ್ತೆ. ಬನ್ನಿ, ಈಗ ಈ ರವಾ ನಟ್ ಪೌಡರ್ kheer ರೆಡಿ ಇದೆ. ಇದನ್ನ ಒಂದು ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ. ನೋಡಿ, ಒಂದು ಒಳ್ಳೆ ಹದವಾಗಿರುವಂಥ ಖೀರು ರೆಡಿ ಇದೆ. ಒಳ್ಳೆ ಸ್ಮೆಲ್ ಕೂಡ ಬರ್ತಿದೆ. ಮಕ್ಕಳು ತುಂಬಾ ಖುಷಿಯಾಗಿ ಇಷ್ಟಪಟ್ಟು ತಿನ್ನುವಂಥ ಆಹಾರ ಇದು. ಅತ್ಯಂತ ನ್ಯೂಟ್ರಿಷಿಯಸ್ ಆಗಿರುವಂಥ ರೆಸಿಪಿಗಳೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.